ಪ್ರಿಯ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ತೊಗರಿ ಕಾಳು ಇಕ್ಕೊಂಡು ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ತೊಗರಿ ಕಾಳು ಆಲೂಗಡ್ಡೆ ಹಾಕಿ ಇವಾಗ ಮಿಕ್ಸಿಗೆ ಏನೇನು ರುಬ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, 4 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 4 ಚಿಕ್ಕ ಚಿಕ್ಕದು 4 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು 4 ಲವಂಗ, ಒಂದು 2-3 ಚಕ್ಕೆ, ಒಂದು ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ಇದಿಷ್ಟು ನುಣ್ಣಗೆ ರುಬ್ಕೊಬಂದ್ಬಿಡೋಣ. ಇವಾಗ ಕುಕ್ಕರ್ ಇಕ್ಕಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾಯ್ದೈತೆ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈರುಳ್ಳಿ ಏನು ತುಂಬ ಫ್ರೈ ಆಗೋದು ಬೇಡ, ಸುಮ್ಮನೆ ಒಂದು ಸ್ವಲ್ಪ ಹಿಂಗೆ ಬಾಡಿಸ್ಕೊಳ್ಳೋಣ ಅಷ್ಟೇ. ಇವಾಗ ಕಾಳು ಬಟಾಣಿ ಎಲ್ಲ ಹಾಕೋಣ. ಸ್ವಲ್ಪ ಫ್ರೈ ಆಗಲಿ. ಇವಾಗ ಸ್ವಲ್ಪ ಉಪ್ಪು ಹಾಕೋಣ, ಅದು ಕಾಳು ಬೇಯೋಷ್ಟು. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಮಿಕ್ಸಿಗೆ ಅವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಇನ್ನೊಂದು ಅರ್ಧ ಸ್ಪೂನ್, ಒಂದು ಕಾಲು ಸ್ಪೂನ್ ಅಷ್ಟು ಇದಕ್ಕೆ ಹಾಕೋಣ. ಅರ್ಧನೂ ಬೇಡ, ಒಂದು ಕಾಲು ಸ್ಪೂನ್ ಅಷ್ಟು ಹಾಕೋಣ ಒಗ್ಗರಣೆಗೆ.
ಇವಾಗ 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೋಣ, 1 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕೋಣ. ನಾನು ಅರ್ಧ ಅರ್ಧ ತಗೋತಾ ಇರೋದ್ರಿಂದ 1 ಸ್ಪೂನ್ ಲೆಕ್ಕ ತಗೋತಾ ಇದ್ದೀನಿ. ಇದು ಚೆನ್ನಾಗಿ ನೋಡ್ರಿ, ಆಲೂಗಡ್ಡೆ ಇವಾಗಲೇ ಅರ್ಧ ಬೆಂದೋಯ್ತು. ಇವಾಗ ಮಸಾಲೆ ಎತ್ತಿ ಮಸಾಲೆ ರುಬ್ಬಿರೋದನ್ನ ಹಾಕೋಣ. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಮಳ್ಳೈತೆ. ಇವಾಗ ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ನೀರು ಹಾಕ್ತಾ ಇದ್ದೀನಿ ನಾನು. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿನೂ ಮಾಡ್ಕೋಬೋದು, ತೆಳ್ಳೆ ಬೇಕಂದರೆ ತೆಳ್ಳೆನೂ ಮಾಡ್ಕೋಬೋದು. ನಾನು ಯಾವಾಗಲೂ ಸ್ವಲ್ಪ ಸಾಂಬಾರು ತುಂಬ ಗಟ್ಟಿ ತಿನ್ನಲ್ಲ ನಾವು, ಅದರಿಂದ ಸ್ವಲ್ಪ ತೆಳ್ಳೆನೇ ಮಾಡ್ಕೋತೀನಿ. ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿರಿ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದು ಗಟ್ಟಿನೇ ಆಯಿತು. ಇಷ್ಟು ಗಟ್ಟಿ ಇದ್ದರೆ ಸಾಕು ಮುದ್ದೆಗೆಲ್ಲ. ತುಂಬ ತೆಳ್ಳೆ ಆದರೆ ಮುದ್ದೆ ತಿನ್ನೋಕ್ಕಾಗಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದು 2 ವಿಸಿಲ್ ಹೋಗಲಿ, ಬೇಡ 1 ವಿಸಿಲ್ ಸಾಕು, ಎರಡು ಬೇಡ. ಒಂದು ಬೇಗ ಬೆಂದೋಗುತ್ತೆ ಕಾಳು, ಒಂದೇ ವಿಸಿಲ್ ಸಾಕು. ವಿಸಿಲ್ ಹೋಗೈತೆ, ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಕಾಳು ಒಂದೇ ವಿಸಿಲ್ಗೆಲ್ಲ ಬೇಗ ಬೆಂದೋಗುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ.